ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಅಡವಿಚಂಬಗೂರು ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾಗಿ ವಿಜಯಮ್ಮ, ಉಪಾಧ್ಯಕ್ಷರಾಗಿ ರಾಮಚಂದ್ರ ಆಯ್ಕೆಯಾಗಿದ್ದಾರೆ. ಒಟ್ಟು 12 ನಿರ್ದೇಶಕರಿದ್ದು, ಅಧ್ಯಕ್ಷರ ಸ್ಥಾನಕ್ಕೆ ಮಂಜುನಾಥ್, ವಿಜಯಮ್ಮ, ಸುಜಾತ ಮೂರು ಜನ ನಾಮಪತ್ರ ಸಲ್ಲಿಕೆ ಮಾಡಲಾಗಿದ್ದು, ಮಂಜುನಾಥ್ 4 ಮತ, ವಿಜಯಮ್ಮ 7 ಮತ ಹಾಗೂ ಸುಜಾತ 1 ಮತ ಪಡೆದು ವಿಜಯಮ್ಮ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಉಪಾಧ್ಯಕ್ಷರಾಗಿ ರಾಮಚಂದ್ರ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಚುನಾವಣಾಧಿಕಾರಿ ರಾಮಚಂದ್ರಪ್ಪ ಹೊದಲಿ ಸಿಆರ್ಪಿ ಮಾಹಿತಿ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಗೋಪಾಲ್, ರಮೇಶ್ ಕುಮಾರ್ ಆಶೀರ್ವಾದದೊಂದಿಗೆ ಕಾಂಗ್ರೆಸ್ ಬೆಂಬಲಿತ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದು, ಅವರಿಗೆ ಶುಭ ಕೋರಿ ಸರ್ಕಾರದಿಂದ ಸಿಗುವ ಸೌಲಭ್ಯಗಳು ರೈತರಿಗೆ ತಲುಪಿಸುವ ಕೆಲಸ ಸೆಕ್ರೆಟರಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಮಾಡಬೇಕು ಅಂತ ಸಲಹೆ ನೀಡಿ ಉನ್ನತ ಮಟ್ಟಕ್ಕೆ ಹಾಲು ಉತ್ಪಾದಕರ ಸಹಕಾರ ಸಂಘ ಬೆಂಬಲಿಸಬೇಕು ಅಂದರು.
ಹಾಲು ಉತ್ಪಾದಕರ ಸಹಕಾರ ಸಂಘ ಅಡವಿ ಚಂಬಕೂರು ಈಗಾಗಲೇ 5 ವರ್ಷ ಮುಕ್ತಾಯಗೊಂಡಿದ್ದು, ಈಗ 5 ವರ್ಷಗಳ ಮುಂದಿನ ಅವಧಿಗೆ ಹಾಲು ಉತ್ಪಾದಕರ ಸಹಕಾರ ಸಂಘ ಅಡವಿ ಚಂಬಕೂರಿನಲ್ಲಿ ನಿರ್ದೇಶಕರ ಸ್ಥಾನಕ್ಕೆ ಈಗಾಗಲೇ ಚುನಾವಣೆ ನಡೆದಿದ್ದು, ಇವತ್ತು ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಿಗದಿಯಾಗಿದ್ದು, ಈಗಾಗಲೇ ನಿರ್ದೇಶಕರ ಸಂಬಂಧಪಟ್ಟ ಹಾಗೆ 7 ಜನ ನಿರ್ದೇಶಕರು ಆಯ್ಕೆಯಾಗಿದ್ದಾರೆ. ಸಾಮಾನ್ಯ ವರ್ಗಕ್ಕೆ ಸಂಬಂಧಪಟ್ಟ ಹಾಗೆ SC ಪರಿಶಿಷ್ಟ ಜಾತಿಗೆ ಒಬ್ಬರು ಇನಾಮ್ನೆಸ್ ಆಗಿದ್ದಾರೆ. ST ಇಲ್ಲಿ ಖಾಲಿ ಸ್ಥಾನ ಇದೆ. ಹಿಂದುಳಿದ ವರ್ಗ ಒಬ್ಬರು ಇನಾಮ್ನೆಸ್ ಆಗಿದ್ದಾರೆ. ಹಿಂದುಳಿದ ವರ್ಗ ಬಾಗೆ ಒಬ್ಬರು ಇನಾಮ್ನೆಸ್ ಆಗಿದ್ದಾರೆ. ಮಹಿಳಾ ಮೀಸಲು ಇಬ್ಬರು ಇನಾಮ್ನೆಸ್ ಆಗಿದ್ದಾರೆ. ಒಟ್ಟು 13 ಬೇಕಾಗುತ್ತೆ. ಅದರಲ್ಲಿ ಪರಿಶಿಷ್ಟ ಪಂಗಡ ಮಾತ್ರ ಖಾಲಿ ಇದ್ದು, ಈಗಾಗಲೇ ಸಾಮಾನ್ಯ ಸ್ಥಾನಕ್ಕೆ ಸಂಬಂಧಪಟ್ಟಾಗೆ 7 ಜನ ಅಭ್ಯರ್ಥಿಗಳಿಗೆ 9 ಜನ ಅಭ್ಯರ್ಥಿಗಳು ಚುನಾವಣೆ ಕಣದಲ್ಲಿದ್ದು, 7 ಜನ ಅಭ್ಯರ್ಥಿಗಳು ಚುನಾವಣೆ ಮೂಲಕ ನಿರ್ದೇಶಕರಾಗಿ ಆಯ್ಕೆಯಾಗಿರುತ್ತಾರೆ. ಆದರೆ ಈ ದಿನಾಂಕ 11/2/2024ರಂದು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆಯನ್ನು ಈ ಹಾಲು ಉತ್ಪಾದಕರ ಸಹಕಾರ ಸಂಘ ಅಡವಿಚಂಬಕೂರಲ್ಲಿ ಹಮ್ಮಿಕೊಂಡಿದ್ದು, ಈಗಾಗಲೇ 11 ಗಂಟೆಗೆ ಸಮಯ ನಿಗದಿಯಾಗಿದ್ದು, ಅದರಂತೆ ಅಧ್ಯಕ್ಷರ ಸ್ಥಾನಕ್ಕೆ ಮೂರು ಜನ ಅಭ್ಯರ್ಥಿಗಳು ನಾಮಪತ್ರವನ್ನು ಸಲ್ಲಿಕೆ ಮಾಡಲಾಗಿದ್ದು, ಉಪಾಧ್ಯಕ್ಷ ಸ್ಥಾನಕ್ಕೆ ಒಬ್ಬ ಅಭ್ಯರ್ಥಿ ಮಾತ್ರ ಆಯ್ಕೆ ಒಂದು ಸ್ಥಾನಕ್ಕೆ ಅಪ್ಲಿಕೇಶನ್ ಹಾಕಿದ್ದು, ತದನಂತರದಲ್ಲಿ ಪರಿಶೀಲನೆ ಮಾಡಲಾಗಿದ್ದು, ಮತ್ತೆ ವಾಪಸ್ಸು ಯಾರೂ ತೆಗೆದುಕೊಂಡಿರುವುದಿಲ್ಲ ಮೂರು ಜನದಲ್ಲಿ. ಹಾಗಾಗಿ ಆ ಚುನಾವಣೆ ನಡೆಯಿತು. ಉಪಾಧ್ಯಕ್ಷ ಸ್ಥಾನಕ್ಕೆ ಒಬ್ಬ ಅಭ್ಯರ್ಥಿ ಮಾತ್ರ ಅಪ್ಲಿಕೇಶನ್ ಹಾಕಿದ್ದು, ಅವರು ಉಪಾಧ್ಯಕ್ಷ ಸ್ಥಾನಕ್ಕೆ ಇನಾಮ್ನೆಸ್ ಆಗಿ ರಾಮಚಂದ್ರ ಅವರು ಆಯ್ಕೆಯಾಗಿರ್ತಾರೆ ಉಪಾಧ್ಯಕ್ಷ ಸ್ಥಾನಕ್ಕೆ. ಈಗಾಗಲೇ ಒಂದು ಚುನಾವಣೆಗೆ ಸಂಬಂಧಪಟ್ಟ ಮೂರು ಜನ ಮಂಜುನಾಥ್ AN, ವಿಜಯಮ್ಮ ಹಾಗೂ ಸುಜಾತ ಎವಿ ಮೂರು ಜನ ಅಧ್ಯಕ್ಷ ಸ್ಥಾನಕ್ಕೆ ಅಭ್ಯರ್ಥಿಗಳು ನಾಮಪತ್ರವನ್ನು ಸಲ್ಲಿಸಿದ್ದು ವಾಪಸ್ಸು ಪಡೆದಿರುವುದಿಲ್ಲ. ಹಾಗಾಗಿ ಏನು 12 ಜನ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದರು, ಆ 12 ಜನ ನಿರ್ದೇಶಕರು ಮತವನ್ನು ಚಲಾಯಿಸಲಾಗಿ ಒಟ್ಟು ಕ್ರಮ ಸಂಖ್ಯೆ 1 ಮಂಜುನಾಥ್ ಎ ಎನ್ ಅವರಿಗೆ 4 ಮತಗಳನ್ನು ಪಡ್ಕೊಂಡಿರ್ತಾರೆ. ಕ್ರಮ ಸಂಖ್ಯೆ 2 ವಿಜಯಮ್ಮ 7 ಮತಗಳನ್ನು ಪಡ್ಕೊಂಡಿರ್ತಾರೆ. ಅದೇ ರೀತಿಯಾಗಿ ಕ್ರಮ ಸಂಖ್ಯೆ 3 ಸುಜಾತ ಎವಿ 1 ಮತವನ್ನು ಪಡ್ಕೊಂಡಿರ್ತಾರೆ. ಹಾಗಾಗಿ ಒಟ್ಟಾಗಿ ಕ್ರಮ ಸಂಖ್ಯೆ 2 ವಿಜಯಮ್ಮರವರು ಈ ಒಂದು ಅಧ್ಯಕ್ಷರ ಚುನಾವಣೆಗೆ ಬಹುಮತದಿಂದ 7 ಮತವನ್ನು ಪಡ್ಕೊಂಡು ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿದ್ದಾರೆ. ಅವರು ಮುಂದಿನ ವರ್ಷ 5 ವರ್ಷಗಳ ಕಾಲ ಅವರ ಅಧ್ಯಕ್ಷರಾಗಿ ಈ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘ ಅಡವಿ ಚಂಬಕೂರಿಗೆ ಆಯ್ಕೆಯಾಗಿ ಅವರು ಅಧಿಕಾರಾವಧಿಯನ್ನು ಮುಂದುವರಿಸಿಕೊಂಡು ಕಾರ್ಯವನ್ನು ನಿರ್ವಹಿಸ್ತಾರೆ. ಜೊತೆಗೆ ಉಪಾಧ್ಯಕ್ಷರಾಗಿ ಇನಾಮ್ನೆಸರಾಗಿರ್ತಕ್ಕಂತಹ ರಾಮಚಂದ್ರರವರು, ಅವರು ಒಬ್ಬರ ಅಭ್ಯರ್ಥಿ ಮಾತ್ರ ಅಪ್ಲಿಕೇಶನ್ ಹಾಕಿದ್ದು, ಅವರು ಉಪಾಧ್ಯಕ್ಷರಾಗಿ ಮುಂದಿನ ಇಲ್ಲಿ ಇವತ್ತಿನಿಂದ 5 ವರ್ಷಗಳ ಕಾಲ ಅವರು ಉಪಾಧ್ಯಕ್ಷರಾಗಿ ಕಾರ್ಯಭಾರವನ್ನು ನಿರ್ವಹಿಸಿಕೊಂಡು ಹೋಗಲಿದ್ದಾರೆ.
ಸರ್, ತಮ್ಮ ಹೆಸರು, ತಮ್ಮ ಡೆಸಿಗ್ನೇಷನ್?
ಸರ್, ನಮ್ಮ ಹೆಸರು ರಾಮಚಂದ್ರಪ್ಪ ಎಂ ಅಂತ, ಚುನಾವಣಾಧಿಕಾರಿಗಳು, ಒದಲಿ ಕ್ಲಸ್ಟರ್ CRP, Srinivaspur taluk.
ಅಡವಿಚಂಬಕೂರು ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಇವತ್ತು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ನಡೆದಿದ್ದು, ಈ ಚುನಾವಣೆಯಲ್ಲಿ ರಮೇಶ್ ಕುಮಾರ್ ಅವರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಶ್ರೀಮತಿ ವಿಜಯಮ್ಮನವರು ಅಧ್ಯಕ್ಷ ಸ್ಥಾನಕ್ಕೆ ಅಪ್ಲಿಕೇಶನ್ ಹಾಕಿದ್ದು, ಅದೇ ರೀತಿ ಉಪಾಧ್ಯಕ್ಷ ಸ್ಥಾನಕ್ಕೆ ಗುಂಟ್ಪಲ್ಲಿ ರಾಮಚಂದ್ರ ಅವರು ಅಪ್ಲಿಕೇಶನ್ ಹಾಕಿದ್ದು, ಏನು ಈ ಚುನಾವಣೆ ಪ್ರಕ್ರಿಯೆ ನಡೆದು ವಿಜಯಮ್ಮನವರು ಈ ಒಂದು ಚುನಾವಣೆಯಲ್ಲಿ ಜಯಶೀಲರಾಗಿದ್ದಾರೆ. ಅದೇ ರೀತಿ ಅವರ ಒಂದು ಏನು ಗೆಲುವಿಗೆ ಶ್ರಮಿಸಿದಂಥ ಎಲ್ಲ ಈ ಸಂಘದ ಡೈರೆಕ್ಟರ್ಸ್ಗೆ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ, ಮುಂದಿನ ದಿನಗಳಲ್ಲಿ ಈ ಒಂದು ಸಂಘ ಇನ್ನೂ ಹೆಚ್ಚಿಗೆ ಅಭಿವೃದ್ಧಿ ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಅದೇ ರೀತಿ ಅವ್ರ ಜೊತೆ ನಾವು ಇರ್ತೀವಿ. ಅವರು ಸಹ ಈ ಒಂದು ಸಂಘದಲ್ಲಿ ಯಾವುದೇ ರೀತಿಯಾದಂಥ ಪಕ್ಷಭೇದ ಇಲ್ಲದೆ ಈ ಒಂದು ಸಂಘದಲ್ಲಿ ಎಲ್ಲರನ್ನೂ ಒಮ್ಮತದಿಂದ ತಗೊಂಡು ಈ ಒಂದು ಸಂಘ ಬೆಳೀಲಿಕ್ಕೆ ಅವರು ಪ್ರಯತ್ನ ಪಡ್ತಾರೆ ಅಂತ ನಮಗೆ ವಿಶ್ವಾಸ ಇದೆ. ಅದೇ ರೀತಿ ಕಳೆದ 5 ವರ್ಷದಲ್ಲಿ ನಾವು ನಮ್ಮ ನಮ್ಮಲ್ಲೇ ಒಡಕುಗಳುಂಟಾಗಿ ನಾವು ಸೋಲನ್ನು ಅನುಭವಿಸಿದ್ವಿ. ಆ ಒಂದು ಸೋಲನ್ನು ನಮಗೆ, ಆ ಸೋಲಿನಿಂದ ನಮಗೆ ಒಳ್ಳೆ ಪಾಠ ಆಯಿತು. ಆ ಪಾಠನೇ ಇವತ್ತು ನಮ್ಮನ್ನು ಗೆಲುವಿನ ದಡ ಸೇರಿಸಿದೆ. ಸೊ ಅದಕ್ಕೆ ನಾವು ಇದೇ ಸಂದರ್ಭದಲ್ಲಿ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದ ನಮ್ಮ ಸೆಕ್ರೆಟರಿ ಅವರಿಗೆ ಏನಾದರೂ ಇದ್ರೆ ಅದನ್ನು 10 ಜನ ಏನು ಯಾರು ಡೈರೆಕ್ಟರ್ಸ್ ಅವ್ರನ್ನೆಲ್ಲ ಕರೆದು ಮಾತಾಡಿ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಮುಂದಿನ ಏನು ಸ್ಟೆಪ್ ಏನಿರುತ್ತೆ ಅದನ್ನು ತಗೋಬೇಕು. ಏಕಾಭಿಪ್ರಾಯ ಅವರಷ್ಟಕ್ಕೆ ಅವರೇ ಮಾಡೋದು ಇನ್ನೊಂದಾಗಲಿ ಮತ್ತೊಂದು ಕಂಡು ಬಂದರೆ ನಾವು ಯಾವುದೇ ಕಾರಣಕ್ಕೂ ಅದು ಸಹಿಸೋದಿಲ್ಲ. ಇಲ್ಲೆಲ್ರಿಗೂ ಯಾರ್ಯಾರು ಶೇರ್ ಹೋಲ್ಡರ್ಸ್ ಇದ್ದಾರೆ, ಯಾರ್ಯಾರು ಆಕ್ಟಿವ್ ಮಿಲ್ಕ್ ಹೋಲ್ಡರ್ಸ್ ಇದ್ದಾರೆ, ಅವರೆಲ್ಲರಿಗೂ ವಿಚಾರಗಳನ್ನು ತಿಳಿಸ್ಬೇಕು. ಯಾಕೆ ಈ ವಿಚಾರ ಹೇಳ್ತಿದ್ದೆ ಅಂತ ಹೇಳಿದ್ರೆ, ನಾನೊಬ್ಬ ಮಿಲ್ಕ್ ಹೋಲ್ಡರ್, ನಮ್ಮದು ಶೇರ್ ಇದೆ, ಆದರೆ ನಾವು ಹಾಲು ಹಾಕಿದ್ವಿ, ಆದರೆ ಬಟ್ ನಮ್ಗೆ ಇಲ್ಲಿ ಅನ್ಯಾಯ ಆಗಿದೆ. ಯಾಕಂತ ಹೇಳಿದ್ರೆ ನಮಗೆ ಸರಿಯಾದಂಥ ಮಾಹಿತಿ ಇಲ್ಲ ಇಲ್ಲಿ. ಯಾಕಂದ್ರೆ ಒಬ್ಬ ಶೇರ್ದಾರನಿಗೆ ಓಟಕ್ಕೆ ಬರ್ಬೇಕಂತ ಹೇಳಿದ್ರೆ ಏನು ಮಾಡಬೇಕು ಅನ್ನೋದು ನಮಗೆ ಇಲ್ಲಿ ಕೊರತೆ ಆಗಿದೆ. ಆ ಕೊರತೆಯಿಂದ ಸುಮಾರು ಜನ ಇವತ್ತು ಮತವನ್ನು ಪಡೆಯದೆ ಇವತ್ತು ಮತದಿಂದ ವೋಟ್ ಹಾಕೋದ್ರಿಂದ ವಂಚಿತರಾಗಿದ್ದಾರೆ. ಸೊ ಆ ರೀತಿ ಮುಂದಿನ ದಿನಗಳಲ್ಲಿ ಮರುಕಳಿಸಬಾರ್ದು. ಪ್ರತಿಯೊಬ್ಬರಿಗೂ ಯಾರು ಹಾಲು ಹಾಕ್ತಾರೆ ಡೈರಿಗೆ, ಆ ಪ್ರತಿಯೊಬ್ಬರಿಗೂ ಏನು ಮತ ಹಕ್ಕನ್ನು ಪಡೆಯುವ ರೀತಿ ಅವರೆಲ್ಲರಿಗೂ ಏನು ಟೈಮ್ ಟೈಮ್ಗೆ ಅವರಿಗೆ ಏನೇನು ಸಲಹೆಗಳು ಬರುತ್ತೆ ಆ ಮಾಹಿತಿಗಳನ್ನು ಕೊಡಬೇಕು ಅಂತ ನಾನು ಸೆಕ್ರೆಟರಿ ಅವರಿಗೆ ಮನವಿ ಮಾಡ್ತಾ, ಅದೇ ರೀತಿ ನಮ್ಮ ಅಧ್ಯಕ್ಷರಿಗೂ ಮತ್ತು ನಮ್ಮ ಉಪಾಧ್ಯಕ್ಷರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನೀವು ಸಹ ಅಷ್ಟೇ ಎಲ್ಲ ಏನು ನಿಮ್ಮ ವರ್ಷಕ್ಕೊಂದ್ಸಲಿ ನೀವೇನು ಜನರಲ್ ಬಾಡಿ ಮೀಟಿಂಗ್ ಮಾಡ್ತೀರಾ, ಆ ಜನರಲ್ ಬಾಡಿ ಮೀಟಿಂಗಲ್ಲಿ ಯಾರ್ಯಾರು ಮಿಲ್ಕ್ ಹೋಲ್ಡರ್ಸ್ ಅವರೆಲ್ಲರನ್ನೂ ಕಡ್ಡಾಯವಾಗಿ ಕರೆದು ಅವರೆಲ್ಲರ ಮುಂದೆ ನಿಮ್ಮ ಲೆಕ್ಕ ಪರಿಶೋಧನೆ ಮಾಡಿ ಅವ್ರಿಗೂ ಸಹ ಸಿಗ್ನೇಚರ್ ಮಾಡಿಸ್ಕೊಂಡು ನಿಮ್ಮ ರೆಸೊಲ್ಯೂಷನ್ ಬುಕ್ ಏನಿದೆ ಅದರಲ್ಲಿ ಸಿಗ್ನೇಚರ್ ಮಾಡಿಸ್ಕೊಂಡು ಪ್ರತಿಯೊಬ್ಬರಿಗೂ ಸೂಚನೆ ನೀಡಬೇಕು. ನೀವು ಸಿಗ್ನೇಚರ್ ಮಾಡಿದ್ರೆ ಮಾತ್ರ ನೀವು ಮುಂದಿನ ದಿನಗಳಲ್ಲಿ ನೀವು ಓಟಕ್ಕನ್ನು ಪಡಿತೀರ ಅನ್ನೋದನ್ನು ನೀವು ಸಹ ಅವ್ರಿಗೆ ಮಾಹಿತಿ ಕೊಡಬೇಕಂತ ಅವರಲ್ಲಿ ಈ ಸಂದರ್ಭದಲ್ಲಿ ಕೋರ್ಕಂತ ನಮಸ್ಕಾರ.